ಬಟ್ ನಾನು ಮಾಡ್ತೀನಿ, ಕಾನ್ಸಿಕ್ವೆನ್ಸಸ್ ನಂಗೆ ಬೇಡ ಅಂದ್ರೆ ವರ್ಕ್ ಆಗೋದಿಲ್ಲ. ನಮ್ಮ ಮನೇಲಿ ಮಗು ಆದ್ರೆ ಯಾರು ಹುಟ್ಟು ಬಂದ್ರು ಅಂತೀವಿ? ಎರಡೇ ಚಾಯ್ಸ್, ಪಾಂಡವರು ಕೌರವರು ಇಬ್ಬರೇ. ಮಧ್ಯ ಉಳಿತೀನಿ ಅನ್ನೋರಿಲ್ಲ. ಓ, ಇದು ಬೇರೆ ಕತೆ ಅಲ್ಲ, ಇದು ನಮ್ಮ ಜೀವನದಲ್ಲಿ ಅನುಭವಿಸ್ಬಿಟ್ಟಿದೀವಿ. ಈ ಜನ್ಮ ನೀವು ಚೂಸ್ ಮಾಡ್ಕೊಂಡ್ ಬಂದಿರೋ ಅಪ್ಪ ಅಮ್ಮ, ಹುಟ್ಟಿರೋ ಊರು, ಮದುವೆ ಆಗೋ ಹೆಂಡತಿ, ಹುಟ್ಟುವ ಮಕ್ಕಳು, ಇವ್ರನ್ನೆಲ್ಲ ಪಾಸ್ಟ್ ಲೈಫಿಂದಾನೇ ಕರ್ಕೊಂಡ್ ಬಂದಿರೋದು. ನಾವು ವರ್ಕ್ಶಾಪಲ್ಲಿ ಹೇಳೋದಲ್ಲ. ನಮ್ಮ ಮನೇಲಿ ಮಗು ಆದ್ರೆ ಯಾರು ಹುಟ್ಟು ಬಂದ್ರು ಅಂತೀವಿ? ಅಜ್ಜನೋ ಅಜ್ಜಿನೋ ಹುಟ್ಟು. ಹೆಣ್ಮಕ್ಳು ಹುಟ್ಟಿದ್ರೆ ಅಜ್ಜಿ, ಗಂಡ್ ಮಗ ಹುಟ್ಟಿದ್ರೆ ಅಜ್ಜ ಹುಟ್ಟು ಬಂದ ಅಂತ. ಇನ್ನು ಅವ್ರಿಗೆ ಮೊಮ್ಮಕ್ಕಳಾದ್ರೆ ಇವ್ರ ಅಜ್ಜ ಅಜ್ಜಿ ಹುಟ್ಟು ಬಂದ್ರು. ಸೊ ಸೈಕಲ್ ನಮಗಿದು, ನಮಗೆ Sanatana ಅವರಿಗೆ ಪಾಸ್ಟ್ ಲೈಫನ್ನು ನಂಬಿಸೋ ಅವಶ್ಯಕತೆ ಇಲ್ಲ, ಅದು ನಮ್ಮ ಜೀವನದಲ್ಲೇ ಇತ್ತದು. ಹುಷಾರು, ಮುಂದೆ ಇದು ಆಗತ್ತೆ ನಿನ್ಗೆ, ನೋಡ್ಕೊಂಡು ಮಾಡು. ನಮ್ಮ ಭಾಷೆಯಲ್ಲೆಲ್ಲ ಇದಿತ್ತು, ನೋಡ್ಕೊಂಡು ನಡಿ, ನೋಡ್ಕೊಂಡು ಮಾತಾಡು, ಇವತ್ತು ಅಂದಿದೀಯಲ್ವಾ ನಿಂಗೆ ಹಂಗೆ ಆಗತ್ತೆ ನೋಡು ಫ್ಯೂಚರಲ್ಲಿ ಅಂತ. ನಾನು ಭಾಳ ಜನರನ್ನ ನೋಡಿದ್ದೀನಿ. ಈ ಭಾಳ I am sorry, ಅಡಿಕೆ ಬೆಟ್ಟ ಹೇಳ್ಬಾರ್ದು, ಬಟ್ ಪಾಠದ ಡ್ಯೂಟಿಗೆ ಹೇಳ್ತಾ ಇದ್ದೀನಿ. ಕೆಲವೊಬ್ರು ಈ ಘಟವಾಣಿಗಳಿರ್ತಾರೆ, ಇನ್ನೊಬ್ರು ಮಕ್ಕಳ ಮನೇನ ಆಡ್ಕೊಂಡು ಎಂಥ ಬಟ್ಟೆ ಹಾಕೊಂಡು ಸಾಯ್ತಾರೆ ಮಕ್ಕಳು, ಮೈ ತುಂಬ ಬಟ್ಟೆ ಹಾಕೊಳಕಲ್ಲ ಹಂಗಲ್ಲ ಅಂತ. ಆಮೇಲೆ ನೋಡಿದೀನಿ ಅವ್ರ ಮೊಮ್ಮಕ್ಕಳು ಅದೇ ಮಾಡ್ಕೊಂಡಿದ್ದಾರೆ, ಅವ್ರ ಮೊಮ್ಮಕ್ಕಳು ಅದೇ ಮಾಡ್ಕೊಂಡಿದ್ದಾರೆ. ಅವ್ರು ಯಾರ್ಯಾರಿಗೆ ಶಪ್ಸಿದ್ರೋ, ಯಾರ್ಯಾರಿಗೆ ಬೈದಿದ್ರೋ ಅದೆಲ್ಲ ವಾಪಸ್ ಅವ್ರಿಗೆ ಬಂದಿದೆ. ಈಗ ನಿಮ್ಗೊಂದು ಅಡಿಕೆ ಬೆಟ್ಟದ ಕತೆ ಹೇಳ್ತೀನಿ. ಒಬ್ಬ ರಾಜನ್ಗೆ ಕ್ಯೂರಿಯಾಸಿಟಿ ಬಂತಂತೆ, ನನ್ನ ಕರ್ಮ ಎಷ್ಟಿದೆ ಅಂತ ತಿಳ್ಕೊಳಕ್ಕೆ. ಗುರುಗಳ ಕಡೆ ಹೋದ್ನಂತೆ. ಗುರುಗಳೇ ಗುರುಗಳೇ, ನನ್ನ ಕರ್ಮ ಎಷ್ಟಿದೆ ಹೆಂಗ್ ಗೊತ್ತಾಗಬೇಕು ಅಂತ. ಇವರು ಸ್ವಲ್ಪ ಮಾಡರ್ನ್ ಗುರುಗಳು ಒಂದು ರಿಮೋಟ್ ಒತ್ತಿದ್ರೆ ಹಿಂಗೆ ಪರ್ದೆ ಹಿಂಗೆ ವಾಪಸ್ ಹಿಂಗೆ ಮೀ ಅಂತ ಬಂತು. ಇನ್ನೊಂದು ಸ್ವಿಚ್, ಇನ್ನೊಂದು ರಿಮೋಟ್ ಹೊಡೆದ್ರು ಟಿವಿ ಆನ್ ಆಗೋಯ್ತು. ಟಿವಿ ಆನ್ ಆಗಿ ನೋಡಿದ್ರೆ ಹಿಮಾಲಯದಷ್ಟು ಬೆಟ್ಟ. ಅವ್ರು ನಿನ್ ಕರ್ಮ ಇಷ್ಟಿದೆ ಗುರು ಅಂತ. ಓ, ಇಷ್ಟೊಂದಿದೆಯಾ ಸಾರ್, ಇಷ್ಟು ದೊಡ್ಡ ದೊಡ್ಡ ಬೆಟ್ಟ. ಹಿಮಾಲಯ ಅಂದ್ರೆ ಗೊತ್ತಲ್ಲ, ಹೈಯೆಸ್ಟ್ ಪೀಕ್ ಮೌಂಟ್ ಎವರೆಸ್ಟ್. ಇಷ್ಟು ಕರ್ಮ ಇದೆಯಾ ಸಾರ್, ಮತ್ತೆ ಏನ್ ಮಾಡ್ಬೇಕು? ಒಂದ್ ಕೆಲಸ ಮಾಡು, ಆ ಹಳ್ಳಿಯಲ್ಲಿ ನಿಮ್ಮ ಅತ್ತಿಗೆ ಇರ್ತಾರಲ್ಲ, ಅವ್ರ ಮನೆ ಮುಂದೆ ಹೋಗಿ ಮಲ್ಕೋ ಹೋಗು ಅಂತ. ಅಲ್ಲ ಗುರು, ಪ್ರಾಬ್ಲಮ್ ಸೊಲ್ಯೂಷನ್ ಹೇಳು ಅಂತ ಹೇಳ್ತಾ ಇದ್ದೀನಿ, ನೀವು ನೋಡಿದ್ರೆ ಅಲ್ಲೋಗಿ ಮಲ್ಕೋ ಅಂತ ಹೇಳ್ತಿದ್ದೀರಲ್ಲ. ಸೊ ಗುರು ವಾಕ್ಯ ಪರಿಪಾಲನೆ ಮಾಡ್ತೀಯೋ ಇಲ್ವೋ ನೀನು? ಹೇಳ್ಬಿಟ್ಟಿದ್ರೆ ಮಾಡ್ತೀನಿ ಅಂತ. ಸರಿ ಹೋಗ್ಬಿಟ್ಟು ಹಳ್ಳಿಯಲ್ಲಿರೋ ಅವ್ರ ಅತ್ತಿಗೆ, ಅತ್ತಿಗೆ ಮಾತ್ರ ವಿಧವೆ ಅವಳು, ಅಣ್ಣ ಇಲ್ಲ, ಅತ್ತಿಗೆ ಒಬ್ಳು. ಅವ್ನು ರಾತ್ರಿ ಹೋಗಿ ಅವ್ರ ಮನೆ ಮುಂದೆ ಮಲ್ಕೋಬೇಕು. ಅವ್ನು ರಾತ್ರಿ ಮಲ್ಕೊಂತಾನೆ, ಯಪ್ಪ ಗುರುಗಳು ಎಂಥ ಕಾಟ ಕೊಟ್ಟಿದ್ದಾರೆ, ಕೇಳ್ಬಾರ್ದು ಪ್ರಶ್ನೆ ಕೇಳ್ಬಿಟ್ಟೆ ನಾನು ಕರ್ಮದ್ದು, ಇಂಥ ಕರ್ಮ ಬಂದ್ಬಿಡ್ತಲ್ಲ, ಇಲ್ಲಿ ಬಂದು ಇಲ್ಲಿ ಮಲ್ಗೋ ಥರ ಪರಿಸ್ಥಿತಿ ಅಂತ. ರಾತ್ರಿ ಎಲ್ಲ ಮಲಗಿದ್ದಾನೆ. ಬೆಳಗ್ಗೆ ಜನ ಹೋಗ್ತಾ ನೋಡ್ತಾ ಇದಾರೆ, ಅಯ್ಯ ನೋಡು ತಾಯಿ ಸಮಾನ ಅತ್ತಿಗೆ ಮನೇಲಿ ಬಂದು ಇಲ್ಲಿ ಮಲ್ಕೊಂಡಿದ್ದಾನೆ ಬೇವರ್ಸಿ ಹಾ ಅಂತ ಎಲ್ಲ ಬೈಕೊಂಡು ಹೋಗ್ತಿದ್ದಾರೆ, ಉಗಿದ್ಕೊಂಡು ಉಗಿದ್ಕೊಂಡು. ಇವನು ಒರೆಸ್ಕೊತಾನೆ ಇದ್ದಾನೆ, ಗುರುಗಳೇ ಇಷ್ಟು ಪಾಪ ಮಾಡಿದ್ನ ನಾನು ಅಂತ.
ಎದ್ದು ಓಡಾಗಿ ಬೇಜಾರಿಂದ ಕೇಳ್ತಾರೆ, ಗುರುಗಳೇ ಅಷ್ಟು ದಕ್ಷಿಣೆ ಕೊಟ್ಟಿದ್ದೀನಿ, ಇಷ್ಟು ದಕ್ಷಿಣೆ ಕೊಟ್ಟಿದ್ದೀನಿ ನಿಮ್ಮ ವರ್ಕ್ಶಾಪ್ದೆಲ್ಲ, ನನ್ಗೆ ಯಾಕಿಂತ ಅವಮಾನ ಮಾಡಿದ್ರಿ ಅಂತ. ಒಂದ್ ನಿಮಿಷ ಇರುವಂತ ರಿಮೋಟ್ ಒತ್ತುತ್ತಾರೆ, ಪರದೆ ಹಿಂಗೆ ಓಪನ್ ಆಗುತ್ತೆ, ಟಿವಿ ಒತ್ತುತ್ತಾರೆ. ಟಿವಿ ಒತ್ತಿದ್ರೆ ಅಷ್ಟು ದೊಡ್ಡ ಬೆಟ್ಟ ಇರುತ್ತಲ್ಲ, ಇಷ್ಟು ಚಿಕ್ಕದಾಗ್ಬಿಟ್ಟಿರುತ್ತೆ. ಹೇಳ್ತಾನೆ, ಏನಿದು ಕರ್ಮದ ಬೆಟ್ಟ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ. ಹೋಗುರು, ನೀನ್ ಅಲ್ಲಿ ಮಲ್ಕೊಂಡಿದ್ಯಲ್ಲ, ಸತ್ಯಾಸತ್ಯತೆ ಗೊತ್ತಿಲ್ಲದೆ ಜನ ಆಡ್ಕೊಂಡ್ರಲ್ಲ, ನೀನ್ ಮಾಡದೇ ಇರೋದಕ್ಕೆ ಆಡ್ಕೊಂಡ್ರಲ್ಲ, ಅವರೆಲ್ಲ ನಿನ್ ಕರ್ಮನ ತಗೊಂಡೋದ್ರು ಅಂತ. ಇದು ಅದ್ರ ಅರ್ಥ ಸರ್. ಓ, ಇದು ಬೇರೆ ಕತೆ ಅಲ್ಲ, ಇದು ನಮ್ಮ ಜೀವನದಲ್ಲಿ ಅನುಭವಿಸ್ಬಿಟ್ಟಿದೀವಿ. ಇವಾಗಂತೂ ಅಧ್ಯಾತ್ಮದಲ್ಲಿ ಯಾರಾದ್ರೂ ನಿಜವಾಗ್ಲೂ ಅಧ್ಯಾತ್ಮದಲ್ಲಿ ಇದ್ರೆ ನೀವು ಅಂದ್ರೆ ಆಗೋಯ್ತು. ಓಹೋ, ಅವ್ರು ನೋಡು ತಿರುಪತಿ ನನ್ನ ಮಗ ಅಂತ ಹಂಗ ಅಂತಿದ್ದಂಗೆ ನಮ್ಗೆ ಯಾರು ಇಲ್ಲ ಒಬ್ಬ ತಿರುಪತಿ ಅಂತ ಅನ್ಕೊಂಡೆ ಹೋಗ್ತಾನೆ ಅವ್ರು. ಹಿಂದೆ ಡ್ರಾ ಹಿಂದೆ ಬಹುಮಾನ. ಅವನಿಗೆ ಅನ್ಯಾಯ ಆಗಿದೆ ಅಂದ್ರೆ ಯಾಕಾಯ್ತು ಅಂತ ರಿವರ್ಸಲ್ಲಿ ಹೋಗಿ ನೋಡುವಂತ ಎಬಿಲಿಟಿ ನಮಗಿರ್ಬೇಕು. ಪಲ್ಲವಿ ಅವರು ಅಂದ್ರೆ ನನ್ನ ವೈಫ್ ತುಂಬಾ ಜಗಳ ಮಾಡ್ತಾ ಇದ್ರು, ನೋಡು ಅವನು ಅಷ್ಟು ಕಷ್ಟ ಪಡ್ತಾ ಇದ್ದಾನೆ, ಒಂದ್ 100 ರೂಪಾಯಿ ಕೊಡಿ ಎಕ್ಸ್ಟ್ರಾ ಭಿಕ್ಷುಕನ್ಗೆ ಅಂತ ಹೇಳಿದ್ರು. ಅವನ್ ಭಿಕ್ಷುಕ ಹೆಂಗಾದ ಗೊತ್ತಾ ಅಂತ. ಗೊತ್ತಿಲ್ಲ, ಮತ್ತೆ ಸುಮ್ಮನೆ ಕೂತ್ಕೋ. ಸೊ ಅವನು ಭಿಕ್ಷುಕ ಹೆಂಗಾಗಿದ್ದ ಅಂತ ಗೊತ್ತಾಗಿದ್ರೆ ನಿಮಗೆ, ಸೊ ಅವನಿಗೆ ಭಿಕ್ಷುಕ ನೀವು ಅವನಿಗೆ ನೀವು ಭಿಕ್ಷುಕ ಆಗೋದು ನೇಚರ್ ಕೊಡ್ತಾ ಇರೋ ಪನಿಷ್ಮೆಂಟು. ನೀವು ಅವನ್ನ ಶ್ರೀಮಂತ ಮಾಡಿದ್ರೆ ಏನಾಗುತ್ತೆ? ಅವನ್ ಮತ್ತೆ ಪಾಪಿ ಆಗ್ತಾನೆ, ಆ ಪಾಪಿಗೆ ನೀವು ಭಾಗ ಆಗ್ತೀರಿ. ಈಗ ಫ್ರೆಂಡಿಗೆ ಅವಮಾನ ಆಯಿತು, ಈಗ ಅವಮಾನ ಆಗಿದ್ದು ಯಾಕಾಯ್ತು, ಅನ್ಯಾಯ ಯಾಕಾಯ್ತು, ಅವಂದೇನ್ ತಪ್ಪಿದೆ, ಅದು ವಿವರಣೆ ವಿಚಾರ ಮಾಡಬೇಕು. ಇಲ್ಲಿ ಎರಡು ಆಸ್ಪೆಕ್ಟ್ ಇದೆ. ಒಂದು, ಅವನ ಕರ್ಮಕ್ಕೆ ಇನ್ವಾಲ್ವ್ ಆಗಿರೋದ, ಅಂದ್ರೆ ಇದು ಅವನ ಕರ್ಮನ, ಅವನು ಹೋದ ಜನ್ಮದಲ್ಲಿ ಅನ್ಯಾಯ ಮಾಡಿದ, ಈ ಜನ್ಮದಲ್ಲಿ ಅವನಿಗೆ ಅನ್ಯಾಯ ಆಯ್ತು, ಅಲ್ಲಿಗೆ ಬ್ಯಾಲೆನ್ಸ್ ಆಯ್ತು. ಈ ಜ್ಞಾನ ಇತ್ತಂದ್ರೆ ನೀವು ಸುಮ್ಮನೆ ಇರ್ತೀರಿ, ಅದರಿಂದ ಅವನು ಪಾಠ ಕಲಿತಾನೆ. ಪಾಯಿಂಟ್ 1. ಇಲ್ವಾ, ಬೇರೆ ದಾರಿ ಇಲ್ಲ ನಿಮಗೆ, you have to take the karma. ಇದು ಮಹಾಭಾರತ ಕಾಲದಲ್ಲಿ ಯುದ್ಧ ನಡಿಬೇಕಾಗಿದ್ದು ಯಾರ ಯಾರ ನಡುವೆ? ಉಳಿದವ್ರು ಏನ್ ಕರ್ಮ ಮಾಡಿದ್ರು? They had no choice. ಅವ್ರಿಗೆಲ್ಲರಿಗೂ ನೋಟಿಸ್ ಹೋಗಿತ್ತು, ಎರಡೇ ಚಾಯ್ಸ್, ಪಾಂಡವರು ಕೌರವರು ಇಬ್ರೇ. ಮಧ್ಯ ಉಳಿತೀನಿ ಅನ್ನೋರಿಲ್ಲ, ಮಧ್ಯ ಉಳಿದವನು ಒಬ್ನೇ, ಯಾರು? ಉಡುಪಿ ರಾಜ. ಏ ಇಬ್ರಿಗೆ ಅಡಿಗೆ ಹಾಕೋರು ಬೇರೆ ಆಗಲ್ರಿ ಅಂತ. ಸೊ ಉಡುಪಿ ಹೋಟೆಲ್ ಅಲ್ಲಿಂದನೇ ಶುರುವಾಗಿದ್ದು. ಅವ್ರು ಹೇಳಿದ್ರು ಕಾಮತ್ ಅಂತ, ಎಲ್ಲ ತಿಂದ್ಬಿಟ್ಟು ಸತ್ತೋಗ್ಬಿಟ್ರು. ಓಕೆ, ಕಾಮತ್ ಅಂತ ಹೇಳಿದ್ರು. ಬಟ್ ಏನಾಯ್ತು, ನೇಚರ್ ಅವ್ರನ್ನ, ನೇಚರ್ ಏನ್ ಮಾಡ್ತು, ಇವರಿಬ್ರು ಯುದ್ಧಕ್ಕೆ ಇವರೆಲ್ಲ ಬಲಿ ಆದ್ರಲ್ಲ, ಅವರಿಗೆ ವೀರ ಸ್ವರ್ಗ ಕೊಟ್ಟು ಕಂಪನ್ಸೇಟ್ ಮಾಡುತ್ತೆ. So to be precise, to direct your answer sir, ಅಲ್ಲಿ ಅನ್ಯಾಯ ಆಗ್ತಾ ಇದ್ರೆ ನೀವು ಅದನ್ನ ಪ್ರತಿಭಟಿಸಿದ್ರೆ ರಿವೆಂಜ್ ಅನ್ನೋ ಶಬ್ದ ಅಲ್ಲ, ಕರ್ತವ್ಯ. ಈಗ ನನ್ನ ತಂಗಿ ಇಲ್ಲಿ ಯಾರೋ ಅನ್ವಿತಾ ಯಾರೋ ಕೆಟ್ಟದಾಗಿ ನಡ್ಕೊಳಕ್ ಬಂದ್ರು, ನಾನು ಅವನಿಗೆ ಹೊಡೆದೆ, ನನ್ನ ಮೇಲೆ ಹಾಫ್ ಮರ್ಡರ್ ಕೇಸ್ ಹಾಕಿದ್ರು. I don't mind, ಯಾಕಂದ್ರೆ ನಾನು ನ್ಯಾಯ ವಿರುದ್ಧವಾಗಿ ಮಾಡ್ತಾ ಇದ್ದೀನಿ, ನಾನು ನ್ಯಾಯಕ್ಕಾಗಿ ನಿಂತಿದ್ದೇನೆ. I don't mind going to the, ಹಿಂಗಾಗಲ್ಲ, ಗಂಟಲ್ಲಿ ಹೇಳ್ತಾ ಇರೋದು, ಹಾಂ ಹೇಳೋದು, ಇದಕ್ಕೆ ತೊಂದರೆ ಇಲ್ಲ. ಬಟ್ ನಾನು ಮಾಡ್ತೀನಿ, ಕಾನ್ಸಿಕ್ವೆನ್ಸಸ್ ನಂಗೆ ಬೇಡ ಅಂದ್ರೆ ವರ್ಕ್ ಆಗೋದಿಲ್ಲ.
ಇದಕ್ಕೆ ಹೇಳ್ತೀವಿ ನೋ, ಇದಕ್ಕೆ ಈ ಶಬ್ದಕ್ಕೆ ಇದಕ್ಕೊಂದು ಶಬ್ದ ಹೇಳ್ತೀವಿ. ಇದಕ್ಕೊಂದು ಶಬ್ದ ಏನ್ ಹೇಳ್ತೀವಿ ಅಂದ್ರೆ, ನೀವು ಕೇಳಿರೋ ಪ್ರಶ್ನೆಗೆ ಇದನ್ನ ಹೇಳ್ತೀವಿ ಧರ್ಮ ಸಂಕಟ ಅಂತ. ಬಿಟ್ಟರು ಹಾಳಾಗ್ತೀವಿ, ಬಿಡದೇ ಇದ್ರು ಹಾಳಾಗ್ತೀವಿ. ಆ ಧರ್ಮ ಸಂಕಟದಲ್ಲೇ ಕರ್ಣ ಹಾಳಾದ. ದುರ್ಯೋಧನ ಮಾಡ್ತಿರೋ ತಪ್ಪು, ಬಟ್ ಅವನ ಯುವರಾಜ ಪದವಿ ಕೊಟ್ಟು ಕಾಪಾಡಿದ್ದು ಅವನೇ. ಸೊ ಅವನ ಕರ್ಮ ಏನಂತಂದ್ರೆ ಅವನಿಗೆ ದುರ್ಯೋಧನ ಫ್ರೆಂಡ್ ಆಗೋ ಪರಿಸ್ಥಿತಿ ಬಂತು, ಬೇರೆ ದಾರಿ ಇಲ್ಲ. ಇದನ್ನ ಹೇಳ್ತೀವಿ ಧರ್ಮ ಸಂಕಟ ಅಂತ. ನೀವು ಆ ಪರಿಸ್ಥಿತಿಯಲ್ಲಿ ಇರಬಾರ್ದು. ಇದ್ದೀರಿ, ನಿಮ್ ತಪ್ಪು, ಮಾಡ್ಲೇಬೇಕು, ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಅದಕ್ಕೆ ಹೇಳ್ತಾರಲ್ಲ, ಕೆಟ್ಟವನ್ ಕೆಟ್ಟ ಮಾಡೋದು ದೊಡ್ಡ ವಿಷಯ ಅಲ್ಲ, ಒಳ್ಳೆಯವ್ರು ಸುಮ್ಮನೆ ಇರೋದು ಅತಿ ದೊಡ್ಡ ಪಾಪ ಅಂತ. ಕೆಟ್ಟವನ್ ಕೆಟ್ಟದ್ ಮಾಡೇ ಮಾಡ್ತಾನೆ, ಬಟ್ ನೀವು ಒಳ್ಳೆಯವರು ಸುಮ್ಮನೆ ಇದ್ರಲ್ಲ, ನೀವು ಆ ಪಾಪದಲ್ಲಿ ಭಾಗಿಯಾಗ್ತೀರಿ ಅಂತ.